ಸರ್ ಹೇಳಿ ಸರ್, ತಾವು ಏನು ಅಂಗಡಿಯನ್ನು ನಡೆಸ್ತಾ ಇದ್ದೀರಾ ಮತ್ತೆ ತಮ್ಮ ಅಂಗಡಿಗೆ ಕಮರ್ಷಿಯಲ್ ಟ್ಯಾಕ್ಸ್ನಿಂದ ಎಷ್ಟು ಹಣವನ್ನ ಟ್ಯಾಕ್ಸ್ ಮೂಲಕ ಕಟ್ಟಬೇಕು ಅಂತ ಬಂದಿದೆ ಸರ್?
ನಾವು ನಾಗರಬಾವಿಯಲ್ಲಿ ಚಿಕ್ಕ ಪುಟ್ಟ ಕಾಂಡಿಮೆಂಟ್ಸ್ ಮಾಡ್ಕೊಂಡಿದ್ದೀವಿ.
Okay
ಒಂದು ನಾಲ್ಕರಿಂದ ಐದು ವರ್ಷ ಆಯ್ತು. ಇವಾಗ ಇವಾಗ ನಾಲ್ಕು ವರ್ಷದಿಂದ ನಮಗೆ ಯಾರ ಬ್ಯಾಂಕಿನವರಾಗಲಿ ಅಥವಾ ಜಿ Phonepe ಗೂಗಲ್ ಪೇ ಯಾರು ಏನು ಮಾಹಿತಿ ಕೊಟ್ಟಿಲ್ಲ. ಈಗ ಸಡನ್ನಾಗಿ ನಮಗೆ ನೋಟಿಸ್ ಬಂದಿದೆ, ನೀವು ನೋಡಪ್ಪ ಇಷ್ಟು ಟ್ಯಾಕ್ಸ್ ಕಟ್ಟಿದ್ಯಾ, ಇಷ್ಟು ಟ್ರಾನ್ಸಾಕ್ಷನ್ ಮಾಡಿದ್ಯಾ, ಇಲ್ಲಿ ನೋಡಿ ಇಷ್ಟು ಇಷ್ಟು ಬಂದಿದೆ ನನಗೆ, ಇಷ್ಟು ಕಟ್ಟಬೇಕಂತ ಬಂದಿದೆ ನಲ್ವತ್ತೊಂದು ಲಕ್ಷದ ನಲವತ್ತ್ಮೂರು ಸಾವಿರದ ಎಂಟುನೂರ ಎಪ್ಪತ್ತ್ಮೂರು ರೂಪಾಯಿ.
okay okay okay
ನಾವು ಮಾಡೋದು ಸಣ್ಣ ಪುಟ್ಟ ಬಿಸ್ನೆಸ್, ಒಂದು ಹತ್ತರಿಂದ ಹದಿನೈದು ಸಾವಿರ ಬಿಸ್ನೆಸ್ ಮಾಡ್ತೀವಿ. ಅದರಲ್ಲಿ ನಮಗೆ ಬರೋದು ಒಂದು ninety nine percent PhonePe Google Pay, cash ಅಂತ ಬರುವುದೇ ಇಲ್ಲ.
okay sir. ಬರಲ್ಲ.
ಅಲ್ಲಿ ಒನ್ ಪರ್ಸೆಂಟ್ ಕ್ಯಾಶ್ ಬರಲ್ಲ. ಇವಾಗ ಹಾಲವರಿಗಾಗಲಿ ಗುಟ್ಕದವರಾಗಲಿ ನಾವೀಗ ಬಂದಿರುವಂಥದ್ದು ಹದಿನೈದು ಸಾವಿರ ಬಿಸ್ನೆಸ್ಸಲ್ಲಿ ನಮ್ಗೆ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಸಿಗರೇಟ್ ಹಾಕೋತೀವಿ. ಅವ್ರಿಗೆ ನಾವು ಏನು ಮಾಡ್ತೀವಿ, ಇಮಿಡಿಯೇಟ್ಲಿ ಸಿಗರೇಟ್ನ Phonepe ಗೂಗಲ್ ಪೇ ಮಾಡ್ತೀವಿ. ಅದನ್ನು ಟ್ರಾನ್ಸಾಕ್ಷನ್ ಲೆಕ್ಕನೇ ಹಿಡ್ಕೊಂಡಿದ್ದಾರೆ. ನಾವು ರೀಸೆಂಟ್ ಹೋಗಿ ಆಫೀಸರ್ ಹೋಗಿ ಭೇಟಿಯಾಗಿದ್ವಿ ಅಲ್ಲಿ R R Nagar R R Nagar officer ಹೋಗಿ ಭೇಟಿ ಆಗಿದ್ದನ್ನೆಲ್ಲ ತೋರಿಸಿದ್ರೆ, ನೋಡಪ್ಪ ಇಲ್ಲಪ್ಪ ಇದಾಗೋದಿಲ್ಲ, ನೀವು ಇಷ್ಟು ಟ್ರಾನ್ಸಾಕ್ಷನ್ ಮಾಡಿದ್ಯಾ, ಇಷ್ಟು ಲಕ್ಷ ನೀ ಕಟ್ಟಬೇಕು ಅಂತ ಹೇಳಿದ್ದಾರೆ ಅವರು.
ಎಲ್ಲಿ ಹೋಗಿದ್ರಿ ಸರ್? ಯಾವ ಆಫೀಸಿಗೆ ಹೋಗಿದ್ರಿ? Okay sir. ಹಾಂ, ಎಷ್ಟು ಟ್ರಾನ್ಸಾಕ್ಷನ್ ಮಾಡಿದ್ದೀರಾ ನೀವು ಅಂತ ಹೇಳಿದ್ರು?
ಇಲ್ಲಿ ನೋಡಿ ಟ್ರಾನ್ಸಾಕ್ಷನ್ನು ನೋಟಿಸೆಲ್ಲ ಕಳ್ಸಿ
ಓಕೆ, ಎಷ್ಟು ಹೇಳಿದ್ರು ಸರ್ ನಿಮ್ಗೆ? ಅವ್ರು ಎಷ್ಟು ಹೇಳಿದ್ರು? ನಾನು ನೋಡಿ, ಹಾಂ, ಎಷ್ಟು ಹೇಳಿದ್ರು ಸರ್ ಅವರು?
ಹೇಳಿ ಯಾರು ಒಂದು ಕೋಟಿ ನಾ ನಾಲ್ಕು ವರ್ಷದಲ್ಲಿ ಒಂದು ಕೋಟಿಯಿಂದ ಇಪ್ಪತ್ತು ಲಕ್ಷ ನೀನು ಸಮಥಿಂಗ್ ಮಾಡಿದ್ಯಪ್ಪ ನೀನು, ಅದಕ್ಕೆ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕು ನೀನು.
ಅವರು ನೀವು ಎಷ್ಟು? ಓಕೆ ಓಕೆ
ಅಂದರೆ ಎಷ್ಟು ಅಂದರೆ ಒಂದು ನಲ್ವತ್ತು ಲಕ್ಷನ ಏನೋ ಆಗುತ್ತೆ. ಈಗ ಅಷ್ಟೆಲ್ಲ ನಾವು ಎಲ್ಲಿಂದ ಕಟ್ಟಬೇಕು?
ಓಕೆ. ಹಾಂ,
ನಾವು ಮಾಡೋದು ಹತ್ತರಿಂದ ಹದಿನೈದು ಸಾವಿರ ಬಿಸ್ನೆಸ್, ಅದರ ನಮ್ಗೆ ಉಳಿಯುವುದು ಹಬ್ಬ ಬಂದು ಎಲ್ಲ ಖರ್ಚು ಹೋಗಿ ಉಳಿದ್ರೆ ಐನೂರು ರೂಪಾಯಿಂದ ಆರುನೂರು ರೂಪಾಯಿ ಉಳಿಯೋದು ಅಷ್ಟೇ. ಅಂಥದ್ರಲ್ಲಿ ಯಾವ ಬ್ಯಾಂಕಿನವ್ರು ಮಾಹಿತಿ ಕೊಟ್ಟಿಲ್ಲ ನಮಗೆ, Phonepe ಗೂಗಲ್ ಪೇ ಮಾಹಿತಿ ಕೊಟ್ಟಿಲ್ಲ.
ನೀವು ಕಮರ್ಷಿಯಲ್ ಟ್ಯಾಕ್ಸ್ನ ಅಧಿಕಾರಿಗಳನ್ನ ಕೇಳಿದ್ರ ಸರ್?
ಹೌದು, ಎಲ್ಲ ಥರ ಮಾಹಿತಿ ಕೊಟ್ಟಿದ್ವಿ.
ಏನಂತಾರೆ?
ಅವ್ರೇನು ನೋಡಪ್ಪ ಇದು ನೀವು ಇಷ್ಟು ಮಾಡಿದ್ಯಾ, ನೀವು Phonepe ಗೂಗಲ್ ಪೇ ಇಷ್ಟು ನಿನ್ನ ಟ್ರಾನ್ಸಾಕ್ಷನ್ ಆಗಿದೆ, ಇಷ್ಟೇ ಟ್ರಾನ್ಸಾಕ್ಷನ್ ಬೇಸ್ ಮೇಲೆ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕು.
ಹ್ಮ್ ಹ್ಮ್
ಆ ಮಿನಿಮಮ್ ಏನಿಲ್ಲ ನಲ್ವತ್ತೊಂದು ಲಕ್ಷ ಆಗುತ್ತೆ. ನಲ್ವತ್ತೊಂದು ಲಕ್ಷ ನಾವು ಎಲ್ಲಿಂದ ಕೊಟ್ಟೋದು? ನಾವು ಮಾಡೋದು ಹದಿನೈದು ಹದಿನೈದು ಸಾವಿರ ರೂಪಾಯಿ ವ್ಯಾಪಾರ ಬಿಸ್ನೆಸ್. ಅಂಥದ್ರಲ್ಲಿ ಇಷ್ಟೆಲ್ಲ ಕಟ್ಟಿ ಅಂತ ನಾವು ಬಿಸ್ನೆಸ್ ಮಾಡೋದಾ ಅಥವಾ ಗಂಟು ಮುಟ್ಟೆ ಕಟ್ಕೊಂಡು ಊರಿಗೆ ಹೋಗೋದಾ? ಎರಡೊಳಗೊಂದು. ಅದಕ್ಕೋಸ್ಕರ ನಾವೀಗ ರವಿಯಣ್ಣ ಸಾರಥ್ಯದಲ್ಲಿ ಬಂದಿದ್ವಿ, ಏನಾರು ಒಂದು ಪರಿಹಾರ ಕೊಡ್ತೀರ, ಅದಕ್ಕೆ ಏನಾರು ಒಂದು ಸಮಸ್ಯೆ ಪರಿಹಾರ ಮಾಡ್ತೀವಿ ಅಂತ ನಿಮ್ಮ ಮುಖಾಂತರ ರವಿಯಣ್ಣನ ಮುಖಾಂತರ ಕೇಳ್ಕೊತೀವಿ ಅಷ್ಟೇ.
ನಿಮ್ಮ ಹೆಸರು, ನಿಮ್ಮ ಡೆಸಿಗ್ನೇಷನ್ ಸರ್.
ವಿಜಯ್ ಶೆಟ್ಟಿ.
ತಾವು ಏನು ಅಂಗಡಿಯನ್ನ ನಡೆಸ್ತಾ ಇದ್ದೀರಾ?
ಸರ್, ಬೇಕ್ರಿ ನನಗೆ ಟ್ಯಾಕ್ಸು ಒಟ್ಟು ಅರವತ್ತ್ಮೂರು ಲಕ್ಷದ ನಲ್ವತ್ತೆಂಟು ನಲವತ್ತೈದು ಸಾವಿರ ರೂಪಾಯಿ ನಂಗೆ ಕಟ್ಟಕ್ಕೆ ಬಂದಿದೆ ಟೋಟಲ್ಲು.
ತಮ್ಗೆ ಎಷ್ಟು ಬಂದಿದೆ ಸರ್ ಟ್ಯಾಕ್ಸ್ ನೋಟಿಸ್? ಏನ್ ಅಂಗಡಿ ಸರ್ ನಿಮ್ದು?
ನಮ್ಮದು ಕಾಂಡಿಮೆಂಟ್ಸು ಮತ್ತು ಜ್ಯೂಸ್ ಮಾಡ್ತಾ ಇರೋದು, ನಾಗರಬಾವಿ ಬಿ ಡಿ ಎ ಕಾಂಪ್ಲೆಕ್ಸ್ ಹತ್ರ ಮಾಡ್ತಾ ಇರೋದು ವ್ಯಾಪಾರ.
ಎಲ್ಲಿರೋದು? ಓಕೆ, ಎಷ್ಟು ವರ್ಷದಿಂದ ನಡೆಸ್ತಿದ್ದೀರಾ?
ನಾವೊಂದು ಆರು ವರ್ಷದಿಂದ ನಡೆಸ್ತಾ ಇದ್ದೀವಿ ಸರ್.
ಓಕೆ, ಎಷ್ಟು ಟ್ರಾನ್ಸಾಕ್ಷನ್ ಮಾಡಿದ್ದೀರಾ?
ಫಸ್ಟ್ ಟ್ರಾನ್ಸಾಕ್ಷನ್ ಒಂದು ಕೋಟಿ ಸಮಥಿಂಗ್ ಆಗಿದೆ ಅಂತ, ಆರು ವರ್ಷಕ್ಕೆ ಆಗಿದೆ ಅಂತ ಹೇಳಿದ್ದಾರೆ. ಅಲ್ಲಿ ನಾನು ಜಿ ಎಸ್ ಟಿ ಆಫೀಸಿಗೆ ನಂಗೆ ಫಸ್ಟ್ ಲೆಟ್ರ್ ಕೊಟ್ಟಾರೆ, ಒಂದು ಹತ್ತು ದಿನ ಮುಂಚೆ ಲೆಟ್ರ್ ಕೊಟ್ಟಿದ್ದಾರೆ. ಕೊಟ್ಬಿಟ್ಟು ಒಂದು ವಾರ ಆದಮೇಲೆ ಇಮಿಡಿಯೇಟ್ಲಿ ಫೋನ್ ಬಂದಿದೆ ಜಿ ಎಸ್ ಟಿ ಆಫೀಸಿಂದ, ನೀವು ಬಂದು ಇದು ಮಾಡಲಿಲ್ಲ ಅಂದರೆ ನಿಮ್ಮ ಅಕೌಂಟನ್ನು ಹ್ಯಾಕ್ ಮಾಡ್ತೀನಿ ಅಂತ ಹೇಳಿ ಇದು ಮಾಡಿ ಅಂತ ಇದು ಫಸ್ಟ್ ಕ್ಲಿಯರೆನ್ಸ್ ಮಾಡಿ ಹೋಗ್ಬೇಕಂತ ಬಂದಿದ್ದಾರೆ.
ಹ್ಮ್
ನಾವು ಇವಾಗ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ಇರೋದು, ಸಿಗರೇಟು ನಮಗೆ ಜ್ಯೂಸು ಕಾಫಿ ಎಲ್ಲ.
ಈಗ ಎಷ್ಟು ಬಂದಿರೋದು ನಿಮಗೆ? ಎಷ್ಟು ಲಕ್ಷ?
ಇವಾಗ ನನಗೆ ಟೋಟಲ್ಲು ಅರವತ್ತ್ಮೂರು ಲಕ್ಷದ ಮೂವತ್ತು ಅರವತ್ತ್ಮೂರು ಲಕ್ಷ ಎಲ್ಲಿಂದ ಕಟ್ಟ ಸರ್ ನಾವು ಬಡ?
ಅರವತ್ಮೂರು ಲಕ್ಷ ಕಟ್ತೀರಾ ಈಗ? ಏನ್ ಮಾಡ್ತೀರಾ ಮತ್ತೀಗ?
ಅದೇ ಇವಾಗ ನಮ್ಮ ಕಾರ್ಮಿಕ ಪರಿಷತ್ ರವಿಯಣ್ಣ ಅಂತ ಇದು ಅಲ್ಲಿ ಅಲ್ಲಿ ಆಫೀಸಿಗೆ ಬಂದು ನಮ್ಗೆ ಈ ಥರ ಕ ನಮ್ಮ ಕಷ್ಟ ಎಲ್ಲ ಅವ್ರ ಹತ್ರ ತೋಡ್ಕೊಂಡಿದ್ವಿ, ಏನೋ ಪರಿಹಾರ ಕೊಡಿ ಅಣ್ಣ ಅಂತ ಈ ಥರ ಬಂದು ಮಾತಾಡಿದ್ವಿ.
ಏನಂದ್ರು? ನೀವು ಕೇಳಿದ್ರಾ? ಅಲ್ಲಿ ಹೋಗಿದ್ರಾ ಆಫೀಸಿಗೆ?
ನಾನು ಜಿ ಎಸ್ ಟಿ ಆಫೀಸಿಗೆ ಹೋಗಿ ಕೇಳಿದಾಗ ಅವ್ರು ಹೇಳ್ತಾರೆ, ನೀವು ಇದನ್ನು ಕಟ್ಟಲೇಬೇಕು, ಇದಲ್ಲದೆ ಇದು ಇದಕ್ಕೆ ಹದಿನೆಂಟು ಪರ್ಸೆಂಟ್ ಎಷ್ಟು ಜಿ ಇದು ಬಡ್ಡಿ ಸಮೇತ ಸೇರಿಸಿ ಕಟ್ಟಬೇಕು.
ಬಡ್ಡಿ.
ಅದು ನಂಗೆ ಇಪ್ಪತ್ತೊಂದನೇ ತಾರೀಕಿಗೆ ಗಡುವು ಕೊಟ್ಟಿದ್ದಾರೆ. ಇಪ್ಪತ್ತೊಂದನೇ ತಾರೀಕಿಗೆ ನೀವು ಮೇಲೆ ಕಟ್ಟಿಲ್ಲ ಅಂತ ಹೇಳಿದ್ರೆ ನಿಮ್ಮ ಅಕೌಂಟನ್ನು ಫುಲ್ ಬ್ರೀಜ್ ಮಾಡ್ತೀವಿ ಅಂತ ನನಗೆ ಫುಲ್ ಕಂಡೀಷನಾಗಿ ಆರ್ಡರ್ ಮಾಡಿ ಹೇಳಿದ್ದಾರೆ. ಇಪ್ಪ ರಾಘವೇಂದ್ರ ಶೆಟ್ಟಿ.
ನಿಮ್ಮ ಹೆಸರು ಹೇಳಿ ಸರ್.